ನಮಸ್ತೆ ಎಲ್ರಿಗೂ. ಸಂಕ್ರಾಂತಿ ಹಬ್ಬದ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗಿನಿಂದ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಸಂಕ್ರಾಂತಿ ಹಬ್ಬ ಮುಖ್ಯವಾಗಿ ಸೂರ್ಯನ ಹಬ್ಬ ಅಂತ ಹೇಳ್ತಾರೆ. ಸೂರ್ಯದೇವರನ್ನ ಪೂಜೆ ಮಾಡುವಂಥ ಹಬ್ಬ. ಸೂರ್ಯದೇವ ತನ್ನ ದಿಕ್ಕನ್ನ ಬದಲಾಯಿಸುವಂಥ ಒಂದು ದಿನ ಇವತ್ತು. ಬೆಳಗ್ಗೆನೇ ಬೇಗ ಎದ್ದು ಹಬ್ಬದ ತಯಾರಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ಎದ್ರೂ ತುಂಬ ಬೇಗ ಪೂಜೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀನಿ, ಆದರೂ ಸಾಧ್ಯನೇ ಇಲ್ಲ. ಹೇಳ್ತಾರೆ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯ ಹುಟ್ಟೋ ಹೊತ್ತಿಗೆ ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿ, ಪೂಜೆ ಮಾಡಿ ಮುಗಿಸ್ಬೇಕು ಅಂತ ಹೇಳಿ. ಅವತ್ತೊಂದಿನಾದರೂ ಸೂರ್ಯ ಏಳಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡಿಕೊಂಡು ಸೂರ್ಯ ಬರೋ ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಮೇ ಬಿ ಮಕ್ಕಳೆಲ್ಲ ದೊಡ್ಡವರಾಗೋವರೆಗೂ ಅಷ್ಟು ಬೇಗ ಪೂಜೆ ಮಾಡೋಕ್ಕೆ ಸಾಧ್ಯನೇ ಆಗಲ್ವೇನೋ ಅಂತ ಅನಿಸುತ್ತೆ. ಹಬ್ಬದ ದಿನ ಅಂದರೆ ಮೊದಲನೇ ಕೆಲಸ ಎದ್ದು ಬಂದು ರಂಗೋಲಿ ಹಾಕೋದು. ಬಾಗಿಲು ಮುಂದೆ, ತುಳಸಿ ಮುಂದೆ, ಹೊಸಲಿಗೆ ಎಲ್ಲ ಕಡೆ ರಂಗೋಲಿ ಹಾಕೋದೇ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗೋಗುತ್ತೆ. ಅದಾದಮೇಲೆ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಅಂತಂದರೆ ಸಮನ್ವಿಗೆ ಮೊದಲೇ ತುಂಬ ಖುಷಿ. ಹಿಂದಿನ ದಿನಾನೇ ಹೇಳ್ಕೊಂಡ್ಬಿಟ್ಟಿರ್ತಾಳೆ, ನಂಗೆ ಬೇಗ ಎಬ್ಸು, ನೀನು ಎದ್ದಾಗಲೇ ನನ್ನ ಎಬ್ಬಿಸ್ಬಿಡು, ನಾನು ಸ್ನಾನ ಮಾಡ್ಕೊಂಡು ನಾನೇ ದೇವ್ರಿಗೆಲ್ಲ ರೆಡಿ ಮಾಡಬೇಕು ಅಂತ ಹೇಳಿರ್ತಾಳೆ. ಸೊ ನಾನು ಇಲ್ಲಿ ಎಲ್ಲ ಎದ್ದು ದೇವ್ರ ಫೋಟೋಗಳಿಗೆ ಹೂವು ಹಾಕ್ತಾಯಿದ್ದೀನಿ. ಸಮನ್ವಿ ಎದ್ದು ಬಂದು ದೇವ್ರುಗಳಿಗೆಲ್ಲ ಹೂವಿಟ್ಟು ಮಿಕ್ಕಿದ ಅವಳಿಗೆ ತೋಚಿದ್ದನ್ನು ರೆಡಿ ಮಾಡ್ತಾಳೆ. ನನಗಂತೂ ಸಂಕ್ರಾಂತಿ ಅಂತಂದರೆ ಚಿಕ್ಕ ವಯಸ್ಸಿನ ನೆನಪೇ ಜಾಸ್ತಿ. ಎಷ್ಟೋ ಸಂಕ್ರಾಂತಿಗಳಾಗೋಗಿದೆ ಚಿಕ್ಕ ವಯಸ್ಸಾದಮೇಲೆ. ಆದ್ರೇನು ಚಿಕ್ಕ ವಯಸ್ಸಲ್ಲಿ ಸಂಕ್ರಾಂತಿ ಹಬ್ಬ ಬೆಳಗ್ಗೆ ನಮ್ಮ ಮನೇಲಂತೂ ನಾಲ್ಕು ಗಂಟೆಗೆ ಎಬ್ಬಿಸ್ಬಿಡೋರು. ನಾಲ್ಕು ಗಂಟೆ ಆ ಚಳಿ ಚಳಿ ವೆದರಲ್ಲಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಮನೇಲಿ ಎಲ್ಲ ಪೂಜೆಗೆ ರೆಡಿ ಮಾಡಿ, ಅದಾದ ನಂತರ ಪೂಜೆ ಎಲ್ಲ ಆದಮೇಲೆ ತಿಂಡಿ ತಿಂದು ಮತ್ತೆ ಸಂಜೆ ಯಾವಾಗಾಗತ್ತೆ ಅಂತ ಕಾಯ್ತಾ ಇದ್ವಿ. ಯಾಕಂತಂದರೆ ಚೆನ್ನಾಗಿ ರೆಡಿ ಮಾಡ್ಕೊ ರೆಡಿ ಆಗಿಬಿಟ್ಟು ನಾವು ಲಂಗ ರವಿಕೆನೋ ಏನೋ ಒಂದು ಚೆನ್ನಾಗಿ ರೆಡಿಯಾಗಿ ಉದ್ದ ಜಡೆ ಹಾಕ್ಕೊಂಡು, ಕುಚ್ಚು ಹಾಕ್ಕೊಂಡು, ಉದ್ದ ಜಡೆ ಹಾಕ್ಕೊಂಡು, ಹೂ ಮುಡಿಸ್ಕೊಂಡು ಒಂದು ಬ್ಯಾಸ್ಕೆಟ್ ಬರೋದು. ಅದರಲ್ಲಿ ಎಳ್ಳು ಬೆಲ್ಲ ಕಬ್ಬು ಎಲ್ಲ ರೆಡಿ ಮಾಡಿ ಅಮ್ಮ ಕೊಟ್ಟಿರೋರು. ಎಲ್ಲರ ಮನೆಗೂ ಹೋಗಿ ಆ ಎಳ್ಳು ಬೆಲ್ಲ ಬೀರಿ ಬರ್ತಾ ಇದ್ವಿ. ಎಂಥ ಒಂದು ಚಂದದ ಅನುಭವ ಅದು ಅಂತಂದರೆ, ಈಗಿನ ಮಕ್ಕಳು ಕಮ್ಮಿ ಈ ಥರ ಎಲ್ಲ ರೆಡಿಯಾಗಿ, ಮೇ ಬಿ ನಮ್ಮ ಸಿಟಿಗಳಲ್ಲಿ ಕಮ್ಮಿನೇ ಈ ಥರ ಎಲ್ಲ ಚೆನ್ನಾಗಿ ರೆಡಿಯಾಗಿ ಮನೆ ಮನೆಗೂ ಹೋಗಿ ಎಳ್ಳು ಬೀರಿ ಬರೋ ಅಂಥ ಮಕ್ಳುಗಳನ್ನ ನೋಡೋದೇ ಕಮ್ಮಿ. ನಾವು ಎಳ್ಳು ಬೀರೋದು, ಅವ್ರ ಮನೇಲಿ ಕೊಟ್ಟಿದ್ನೆಲ್ಲ ತಗೊಂಡು ಬರೋದು. ನಮ್ಮನೆ ಎಳ್ಳಂತೂ ಫುಲ್ ಪ್ಯೂರ್, ಅದಕ್ಕೇನು ಜೀರಿಗೆ ಮತ್ತು ಆ ಬತ್ತಾಸು ಅದೆಲ್ಲ ಏನೂ ಹಾಕ್ತಾನೇ ಇರಲಿಲ್ಲ. ಆದರೆ ಯಾರ ಮನೇಲಾದರೂ ಆ ಥರ ಹಾಕಿರೋದು ಕೊಟ್ಟರೆ ನಮಗೆಲ್ಲ ಖುಷಿ. ಅದನ್ನು ಆಯ್ದು ಸಪ್ರೇಟಾಗಿ ಇಟ್ಕೊಂಡು ಕಲರ್ ಕಲರ್ ಅಂತ ಹೇಳಿ ನಾನು ನನ್ನ ತಮ್ಮ ತಿಂತಾಯಿದ್ವಿ. ಕೆಲವ್ರ ಮನೇಲಿ ಎಳ್ಳು ಕೊಡ್ತಾ ಇರಲಿಲ್ಲ, ಮಕ್ಳಿಗೆ ಹೋದರೆ ಈ ಥರ ಜೀರಿಗೆ ಪೆಪ್ಪರ್ಮೆಂಟು ಇಲ್ಲ ಬತ್ತಾಸ್ ಬರೋದಲ್ಲ ಅದು ಏನಾದರೂ ಕೊಡೋರು. ಕೆಲವ್ರ ಮನೇಲಿ ಎಳ್ಳು ಮಾಡಿರ್ತಾ ಇರಲಿಲ್ವಲ್ಲ, ಅಂಥವ್ರ ಮನೇಲಿ ಅದನ್ನು ಕೊಡೋರು. ಅಪ್ಪ ಇನ್ನೂ ಎಷ್ಟು ಹಸಿರಾಗಿದೆ ಆ ನೆನಪುಗಳು ಅಂತ ಅನ್ನಿಸ್ತದೆ. ಇವಾಗ ನಿಮ್ಗೆ ಹೇಳ್ತಾ ಇದ್ರೆ ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಆ ಮನೆ ಮನೆಗೆ ಹೋಗ್ತಾ ಇದ್ದಿದ್ದು, ಆ ರೋಡ್ಗಳು, ಆ ಬುಟ್ಟಿ ಸಹ ನನಗಿನ್ನೂ ನೆನಪಿದೆ ತಗೊಂಡು ಹೋಗ್ತಾ ಇದ್ದಿದ್ದು. ಸೊ ಎಷ್ಟು ಹಸಿರಾಗಿದೆ ನೋಡಿ ಆ ಚಿಕ್ಕ ವಯಸ್ಸಿನ ಮೆಮೊರೀಸು. ಅದಾದಮೇಲೆ school, high school high school ಅಂತಲ್ಲ, ಕಾಲೇಜ್ಗೆಲ್ಲ ಹೋದ್ಮೇಲೆ ಕ್ರಮೇಣ ಎಳ್ಳು ಬೀರಕ್ಕೆ ಹೋಗೋದು ಅದು ಇದು ಎಲ್ಲ ಕಮ್ಮಿ ಆಗೋಯ್ತು. ಅದಾದಮೇಲೆ ನಿಂತೇ ಹೋಯಿತು ಅಂತ ಹೇಳ್ಬೋದು. ಆಮೇಲೆ ಯಾವತ್ತೂ ಸಂಕ್ರಾಂತಿ ದಿನ ನಾನು ಎಳ್ಳು ಬೀರಕ್ಕೆ ಅಂತ ಹೋಗಿದ್ದಿಲ್ಲ. ಏನಂತಂದರೆ ಚಿಕ್ಕ ವಯಸ್ಸಲ್ಲಿ ತುಂಬ ಜೀವಿಸ್ತಾ ಇರ್ತಾಯಿದ್ವಿ, ಪ್ರತಿಯೊಂದು ಕ್ಷಣವೂ ಆ ಕ್ಷಣನ ತುಂಬ ಎಂಜಾಯ್ ಮಾಡ್ತಿದ್ವಿ, ಆ ಕ್ಷಣದಲ್ಲೇ ಬದುಕ್ತಾ ಇದ್ವಿ. ಹಬ್ಬ ಅಂದರೆ ಹಿಂದಿನ ದಿನವೇ ಫುಲ್ ರಾತ್ರಿ ನಿದ್ದೆನೇ ಬರ್ತಾ ಇರಲಿಲ್ಲ, ನಾಳೆ ಬೆಳಗ್ಗೆ ಎದ್ದು ಹೊಸ ಬಟ್ಟೆ ಹಾಕ್ಕೊಳ್ಬೇಕು ಅನ್ನೋ ಒಂದು ಖುಷಿ, ಆ ಹಬ್ಬದ ಒಂದು ಸಂಭ್ರಮ ಇರ್ತಾಯಿತ್ತು. ನಮ್ಮ ಸಮನ್ವಿನ ನೋಡಿದ್ರೆ ನನಗೆ ಅದೇ ನೆನಪಾಗ್ತಾ ಇರುತ್ತೆ. ಅವಳು ಹಾಗೇನೆ ನೆಕ್ಸ್ಟ್ ಡೇ ಏನಾದರೂ ಫಂಕ್ಷನ್ ಇದೆ, ಹಬ್ಬ ಇದೆ ಅಂತಂದರೆ ಹಿಂದಿನ ದಿನವೇ ತಾನೇ ಎಲ್ಲ ರೆಡಿ ಮಾಡ್ಕೊಂಬಿಡ್ತಾಳೆ. ಈ ಡ್ರೆಸ್ ಹಾಕೋಬೇಕು ಅಂತ ಎಲ್ಲ ಹಿಂದಿನ ದಿನವೇ ಹೇಳಿ ಇಟ್ಕೊಂಡಿರ್ತಾಳೆ. ಬೆಳಗ್ಗೆ ಏಳು ಸಮನ್ವಿ ಅಂತ ಒಂದು ಮಾತು ಹೇಳಿದ್ರೆ ಸಾಕು, ಟಕ್ ಅಂತ ಎದ್ದು ರೆಡಿ ಆಗಿಬಿಡ್ತಾಳೆ. ಕೆಲವು ಸಲ ಅನ್ಸತ್ತೆ, ದೊಡ್ಡವ್ರಾಗ್ತಾ ಆಗ್ತಾ ನಮ್ಮಲ್ಲಿರೋ ಮಗು ಹಾಗೆ, ಮಗು ಅಥವಾ ಮಗು ಮನಸ್ಸಿನ ಗುಣ ಹಾಗೆ ಕಮ್ಮಿ ಆಗಿಬಿಡತ್ತೆ ಅಂತ ಹೇಳಿ. ಸೊ ದೊಡ್ಡವರಾಗೋದಕ್ಕೆ ಎಷ್ಟು ಆಸೆ ಪಡ್ತೀವಿ ಚಿಕ್ಕವರಿದ್ದಾಗ, ದೊಡ್ಡವರಾಗಬೇಕು ದೊಡ್ಡವರಾಗಬೇಕು ಅಂತ. ದೊಡ್ಡವರಾದ ತಕ್ಷಣ ಅಯ್ಯೋ ಚಿಕ್ಕವರಿದ್ದಾಗಲೇ ಚೆನ್ನಾಗಿತ್ತು ಅಂತ ಅನ್ಸೋಕ್ಕೆ ಶುರುವಾಗಿ ಹೋಗುತ್ತೆ ಒಂದೊಂದ್ಸಲಿ. ಯಾವ ಸ್ಟೇಜ್ ಆಫ್ ಲೈಫಲ್ಲೂ ತೃಪ್ತಿನೇ ಇಲ್ವಲ್ಲಪ್ಪ ಅಂತ ಅನ್ಸ್ಲಿಕ್ಕೆ ಒಂದೊಂದ್ಸಲಿ ಶುರುವಾಗಿ ಹೋಗುತ್ತೆ. ನೀವು ನೋಡಿ ಚಿಕ್ಕವರಿದ್ದಾಗಂತೂ ನನಗಿನ್ನೂ ನೆನಪಿದೆ, ನಾನು ಇಷ್ಟುದ್ದ ಆಗಿಬಿಟ್ರೆ ಸ್ವಿಚ್ ಬೋರ್ಡ್ ಮುಟ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟು ಸ್ವಿಚ್ ಬೋರ್ಡ್ ಮುಟ್ಟೋ ಥರ ಆದಮೇಲೆ ಇನ್ನಷ್ಟು ದೊಡ್ಡವಳಾದ್ಮೇಲೆ ಇನ್ನೇನೋ ಮಾಡ್ಬೋದು ಅಂತ ಅಂದ್ಕೊಳ್ತಾ ಇರ್ತೀವಿ. ಸೊ ಪ್ರತಿ ಸ್ಟೇಜಿಗೆ ಹೋದಾಗಲೂ ಫ್ಯೂಚರ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಈಗ ಪ್ರೆಸೆಂಟಲ್ಲಿದ್ದೀವಿ, ಈಗ ಅಯ್ಯೋ ಹಿಂದೆ ಅಷ್ಟು ಚೆನ್ನಾಗಿತ್ತು, ಹಾಗಿತ್ತು ಹಿಂಗಿತ್ತು ಅಂತ ಜಾಸ್ತಿ ಹೇಳ್ತಾ ಮೆಲ್ಕು ಹಾಕ್ತಾ ಇರ್ತೀವಿ. ಪ್ರೆಸೆಂಟಲ್ಲಿ ಬದುಕ್ತಾ ಇಲ್ಲ ಅಂತ ಅಲ್ಲ, ಆದ್ರೂ ಪಾಸ್ಟ್ ಚೆನ್ನಾಗಿರತ್ತೆ. ನಾನಂತೂ ಕಹಿ ನೆನಪುಗಳನ್ನ ಹೆಚ್ಚು ನೆನಪಿಸ್ಕೊಳ್ಳೋದೇ ಇಲ್ಲ, ಆದರೆ ಈ ಥರ ಸುಂದರವಾದ ನೆನಪುಗಳನ್ನ ಮೆಲುಕು ಹಾಕೋದ್ರಿಂದ ಇನ್ನಷ್ಟು ಖುಷಿ ಹೆಚ್ಚಾಗುತ್ತೆ ಮತ್ತು ನಮ್ಮಲ್ಲಿರೋ ಪಾಸಿಟಿವಿಟಿ ಇನ್ನೂ ಹೆಚ್ಚಾಗುತ್ತೆ. ಕಹಿ ಘಟನೆಗಳನ್ನ ಹೆಚ್ಚಾಗಿ ಯೋಚಿಸಿದಷ್ಟು ಮನಸ್ಸಿನ್ನೂ ಕುಗ್ಗತ್ತೆ, ಇನ್ನೂ ಲೋ ಫೀಲ್ ಮಾಡ್ತೀವಿ. ಹಾಗಾಗಿ ಒಳ್ಳೆಯದನ್ನು ಮಾತ್ರ ಇಟ್ಕೊಂಡು ಯಾವುದು ಕಹಿ ಘಟನೆಗಳು, ಕಹಿ ನೆನಪುಗಳನ್ನೆಲ್ಲ ಸುಟ್ಟು ಹಾಕ್ಬಿಡ್ಬೇಕು ಅನ್ನೋದು ನನ್ನ ಭಾವನೆ. ಪೂಜೆಗೆಲ್ಲ ರೆಡಿ ಮಾಡಿ ಆಯಿತು. ಈಗ ಸರಿ ಹುಗ್ಗಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಸಾಮಾನ್ಯ ಏನು ಮಾಡ್ತೀನಿ, ಹುಗ್ಗಿ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಹೆಸರುಬೇಳೆ ಅಕ್ಕಿ ಜೊತೆಗೆ ಒಂದು ನಾಲ್ಕೇ ನಾಲ್ಕು ಕಾಳು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದಂಥ ಕಡಲೆಬೇಳೆ ಹಾಕ್ತೀನಿ. ಇದರಿಂದ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಚಿಟಿಕೆ ಒಂದು ಚಿಕ್ಕ ಚಿಟಿಕೆ ಅಷ್ಟು ಪಚ್ಚ ಕರ್ಪೂರ ಇದ್ದರೆ ಹಾಕೋಬೋದು, ಇನ್ನಷ್ಟು ರುಚಿಯಾಗಿರುತ್ತೆ. ಈ ಅಯ್ಯಂಗಾರ್ ಶೈಲಿನಲ್ಲಿ ಪೊಂಗಲ್ ಮಾಡ್ತಾರೆ ಅಥವಾ ದೇವಸ್ಥಾನಗಳಲ್ಲಿ ಪೊಂಗಲ್ ಕೊಡ್ತಾರೆ ನೋಡಿ, ಅದೇ ರುಚಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಪೊಂಗಲ್ಗೆ ಇದಿಷ್ಟು ಒಂಚೂರು ಎಕ್ಸ್ಟ್ರಾ ಹಾಕ್ತೀನಿ ಕಡಲೆಬೇಳೆ ಮತ್ತು ಒಂದು ಚಿಟ್ಕ ಅಷ್ಟು ಪಚ್ ಪಚ್ಚ ಕರ್ಪೂರ ಹಾಕೋದ್ರಿಂದ ಪೊಂಗಲ್ ರುಚಿ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಕೆಲಸ ಎಲ್ಲ ಆದಮೇಲೆ ಸೀರೆ ಉಟ್ಕೊಂಡು ಪೂಜೆಗೆ ರೆಡಿ ಆಗಿದ್ದೀನಿ. ಇದು ಮೈಸೂರಿಗೆ ಹೋದಾಗ ಸೀರೆ ತಗೊಂಡೆ ಅಂತ ಹೇಳಿದ್ದೆ ಅಲ್ವಾ, ಅದೇ ಸೀರೆ ಇದು ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಸ್ಕೊಂಡಿದ್ದೆ. ತುಂಬ ಇಷ್ಟ ಆಯಿತು ನನಗೆ ಈ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಮತ್ತು ನಾನು ಉಟ್ಕೊಂಡಾಗ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನನ್ನ ಮೇಲೆ ನನಗೆ ಇದು ತುಂಬ ಎಲಿಗೆಂಟಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಮತ್ತು ನನಗೆ ತುಂಬ ಇಷ್ಟವಾದ ಕಲರ್ ಇದು, ಈ ಬಣ್ಣದ ಸೀರೆ ನಂಗೆ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಪಿಂಕ್ ಕಾಂಬಿನೇಷನ್ ಬಂದಿದ್ದು ಇನ್ನಷ್ಟು ಚೆನ್ನಾಗಿತ್ತು. ಹಬ್ಬ ಅಂದ್ರೇ ಸಂಭ್ರಮ. ನಾವು ದೇವ್ರನ್ನೆಲ್ಲ ರೆಡಿ ಮಾಡಿ ಅದಾದಮೇಲೆ ನಾವು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡಿದ್ರೆ ಒಂಥರ ಖುಷಿ ಅಂತ ಅನಿಸುತ್ತೆ. ಸಾಮಾನ್ಯ ನಾವು ಸಂಕ್ರಾಂತಿ ಹಬ್ಬಕ್ಕೆ ಏನು ಮಾಡ್ತಾಯಿದ್ವಿ ಅಂತಂದರೆ, ನಮ್ಮ ಮನೇಲಿ ಪೂಜೆ ಮಾಡಿ ನಮ್ಮ ಅತ್ತೆ ಮನೆಗೆ ಹೋಗ್ತಾಯಿದ್ವಿ. ಆ್ಯಕ್ಚುಲಿ ನಮ್ಮ ಅತ್ತೆ ಮನೆ ಕಡೆ ಹಬ್ಬ ಇದು ತುಂಬ ಜೋರು. ಈ ವರ್ಷ ಹಲವಾರು ಕಾರಣಗಳಿಂದ ಅವ್ರು ಹಬ್ಬ ಮಾಡಿರಲಿಲ್ಲ, ನಾವು ಮನೇಲಿ ಸಿಂಪಲಾಗಿ ಹಬ್ಬ ಮಾಡಿದ್ದಾಯಿತು. ನಮ್ಮ ಅತ್ತೆ ಮನೇಲಿ ಏನಂತಂದರೆ, ಈ ಸಂಕ್ರಾಂತಿ ದಿನ ಪೊಂಗಲ್ ಅವರು ಒಂದು ಮಡಿಕೆ ಅಥವಾ ಒಂದು ಪಾತ್ರೆಗೆ ಅರಿಶಿನದ ಕೊಂಬನ್ನ ಕಟ್ಟಿ ಅದರಲ್ಲಿ ಪೊಂಗಲ್ ಮಾಡ್ತಾರೆ. ಅದಾದಮೇಲೆ ಒಂದು ನಾಲ್ಕೈದು ಥರ ತರಕಾರಿಗಳು ಹಾಕಿ ಪಲ್ಯ ಮತ್ತು ಹೆಸರು ಕಾಳು ಸೊಪ್ಪು ಹಾಕಿ ಹುಳಿ ಮಾಡಿ, ಮತ್ತು ಸಿಹಿ ಎಲ್ಲ ಮಾ ವಡೆ ಅದೆಲ್ಲ ಮಾಡಿ ಅವರು ಸೂರ್ಯನಿಗೆ ನೈವೇದ್ಯ ಮಾಡಿ ಅದಾದಮೇಲೆ ಪೂಜೆ ಮಾಡಿನೇ ಊಟ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ. ಈ ವರ್ಷ ಅಲ್ಲಿಗೆ ಹೋಗೋದನ್ನ ನಾನು ತುಂಬಾ ಮಿಸ್ ಮಾಡಿಕೊಂಡೆ. ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡಿದಾಗ ಅದು ಇನ್ನೊಂಥರ ಚೆನ್ನಾಗಿರುತ್ತೆ. ಎಲ್ಲೇ ಹೋಗಿ ಹಬ್ಬ ಮಾಡಿದ್ರು ಮೊದಲು ನಮ್ಮ ಮನೇಲಿ ಪೂಜೆ ಮಾಡಿ ಅದಾದಮೇಲೆ ಹೋಗೋದು. ಪೂಜೆ ಎಲ್ಲ ಆಯಿತು. ನಮ್ಮದೆಲ್ಲ ಪೂಜೆ ಆದಮೇಲೆ ನಮ್ಮ ಅನಿರುದ್ಧ ನೋಡಿ, ಅವನು ಪೂಜೆ ಮಾಡಬೇಕು ಅಂತ ಹೇಳಿ ಮಂಗಳಾರತಿ ಇಟ್ಕೊಂಡು ಓಡಾಡ್ತಿದ್ದಾನೆ. ಎಷ್ಟು ಮುದ್ದಾಗಿ ರೆಡಿಯಾಗಿದ್ದಾನೆ ಇವತ್ತು. ಪಂಚೆ ಶರ್ಟ್ ಎಲ್ಲ ಹಾಕ್ಕೊಂಡು ಫುಲ್ ಓಡಾಟ ಅವನದು ಇವತ್ತು. ಸಮನ್ವಿನೂ ಅಷ್ಟೇ ರೆಡಿ ಆಗಿದ್ಲು. ಅವಳು ಜಾಸ್ತಿ ಹೊತ್ತು ಈಗೆಲ್ಲ ಹಾಕ್ಕೊಂಡಿರಲ್ಲ. ಪೂಜೆ ಆಗ್ತಿದ್ದಂಗೆ ಅಮ್ಮ ಡ್ರೆಸ್ ಚೇಂಜ್ ಮಾಡ್ಕೊಂಬಿಡ್ತೀನಿ ಅಂತಾಳೆ. ಇರೇ ಒಂದೆರಡು ಫೋಟೋ ತೆಗೆಸ್ಕೊಳ್ಳೋಣ ಅಂತಂದ್ರೇನು ನಿಂತ್ಕೊಳ್ಳೋದಿಲ್ಲ.
ಅನ್ನ ರಜ್ಜ ಅಂತದ ಬಂಗಾರ.
ಹಂಗೆ ತಿನ್ಬೇಕು ಸಮನ್ವಿ, ನಾವು ಚಿಕ್ಕವರಿದ್ದಾಗೆಲ್ಲ ಹಂಗೆ ಸಿಪ್ಪೆ ತೆಗೆದು.
ಇವಾಗ ತಿಂತೀಯ ಕೇಳು ಮಮ್ಮ ನಂಗೆ.
ಇವಾಗ ಹಂಗಲ್ಲ, ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ವಾ.
ಹ್ಮ್ ಹ್ಮ್ ಅವಳು ಅವ್ರ ಮಕ್ಳಿಗೆ ಹೇಳ್ಕೊತಾರೆ ಬಿಡು, ಚಿಕ್ಕವರಿದ್ದಾಗಿಂದಾನು ನಾನು ಹಿಂಗೆ ತಿಂತಾ ಇದ್ದೀನಿ ಅಂತ.
ನಾವು ಬಾಯಲ್ಲೇ ಸಿಪ್ಪೆ ತೆಗೆದು ಹಂಗೆ ಕೈ ಅದು ಹಾಕ್ಕೊಂಡು ತಿನ್ಬೇಕು.
ಹ್ಮ್, ನೀನ್ ತಿನ್ನು ಇವಾಗ ಅನ್ನು ಆಮೇಲೆ.
ಏ, ನಾನು ಇವಾಗ ದೊಡ್ಡೋಳಪ್ಪ, ಅವಳ ಚಿಕ್ಕವಳಿದ್ದಾಗ.
ಪೂಜೆ ಆಗ್ತಿದ್ದಂಗೆ ಸಮನ್ವಿ ಕಬ್ಬು ಬೇಕು ಅಂತ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವರಪ್ಪ ಹೆಚ್ಚಿಕೊಡ್ತಿದ್ದಾರೆ. ನಾನಂತೂ ಏನಾದರೂ ಹೇಳಕ್ಕೆ ಹೋದರೆ ಜಾನು ಬರೀ ಈ ಥರ ತಮಾಷೆನೇ ಮಾಡೋದಾಗೋಗುತ್ತೆ. ಈ ಸಲ ಏನು ಗೊತ್ತಾ, ಸಂಕ್ರಾಂತಿ ಹಬ್ಬ ಸ್ವಲ್ಪ ವಿಶ್ ವಿಭಿನ್ನವಾಗಿತ್ತು ಪ್ರತಿ ವರ್ಷಕ್ಕಿಂತ. ಸಾಮಾನ್ಯ ಮನೇಲೇ ಪೂಜೆ ಮಾಡಿ ನಮ್ಮ ಅತ್ತೆ ಮನೆಗೆಲ್ಲ ಹೋಗಿ ಹಬ್ಬ ಆಚರಿಸಿ ಸಂಜೆ ಬಂದು ಮಕ್ಕಳಿಗೆ ಆರತಿ ಮಾಡ್ತಾಯಿದ್ವಿ. ಆದರೆ ಈ ವರ್ಷ ಒಂದು ಸ್ವಲ್ಪ ಬೇರೆ ಥರ. ಮೊದಲನೇ ಸಲಿಗೆ ಸಂಕ್ರಾಂತಿ ಹಬ್ಬಕ್ಕೆ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟದಲ್ಲಿ ಅಂದರೆ ತೋಟದ ಮನೆಯಲ್ಲಿ ಅಲ್ಲಿ ಹೋಗಿ ಕಾಲ ಕಳೆಯೋಣ. ಅದು ಅಲ್ಲದೆ ಕಿಚ್ಚು ಹಾಯ್ಸೋದು ನೋಡಬೇಕು ಅಂತ ನಂಗೆ ಬಹಳನೇ ಆಸೆ. ಸೊ ನಮ್ಮ ಅಪ್ಪಾಜಿಗೆ ಹೇಳಿದೆ, ಈ ವರ್ಷ ಹತ್ತು ಅಲ್ಲಿ ಹಳ್ಳಿಗೆ ಹೋಗಿ ಅಲ್ಲಿ ನೋಡೋಣ ಹೇಗೆ ಕಿಚ್ಚು ಹಾಯಿಸ್ತಾರೆ, ಮಕ್ಳಿಗೂ ಎಲ್ಲ ತೋರಿಸ್ದಂಗೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಸಮನ್ವಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಈಗ ನಾವು ತೋಟದ ಮನೆ ಕಡೆಗೆ ಹೊರಟಿದ್ದೀವಿ. ಬಹಳನೇ ಒಂದು ಎಕ್ಸೈಟ್ಮೆಂಟು. ಚಿಕ್ಕ ವಯಸ್ಸಿಂದ ಕೇಳಿದ್ದೀನಿ, ಟಿ ವಿನಲ್ಲಿ ನೋಡಿದ್ದೀನಿ, ಕಿಚ್ಚು ಹಾಯಿಸ್ತಾರೆ, ಹಸುಗಳಿಗೆಲ್ಲ ಅಲಂಕಾರ ಮಾಡ್ತಾರೆ, ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ ಹೊರತು ಲೈವಾಗಿ ನಾನು ನೋಡಿದ್ದೇ ಇಲ್ಲ ಹೇಗೆ ಕಿಚ್ಚು ಹಾಯಿಸ್ತಾರೆ ಅಂತ. ನಾವಂತೂ ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮ ಅಪ್ಪಾಜಿ ಪ್ರತಿ ಸಂಕ್ರಾಂತಿಲೂ ಹೇಳೋರು, ನಾವು ಚಿಕ್ಕವರಿದ್ದಾಗ ನಮ್ಮೂರುಗಳಲ್ಲಿ ದೊಡ್ಡದಾಗಿ ಕಿಚ್ಚ ಇದು ಹಾಕೋರು, ಬೆಂಕಿ ಹಾಕೋರು, ಊರಲ್ಲಿರೋ ಹಸುಗಳನ್ನೆಲ್ಲ ಒಂದು ಜಾಗ ಕರ್ಕೊಂಬಂದು ಕಿಚ್ಚು ಹಾಯಿಸೋರು, ಎಷ್ಟು ಚೆನ್ನಾಗಿರೋದು ಅಂತ. ನಾವು ಅದಕ್ಕೆ ಬದಲಾಗಿ ಕೇಳ್ತಾ ಇದ್ವಿ, ಏನಕ್ಕೆ ಹಾಗೆಲ್ಲ ಮಾಡ್ತಾರೆ ಆ ಥರ ಹಸುಗಳನ್ನ ಬೆಂಕಿ ಮೇಲೆ ಹಾರಿಸೋದು ಅಂತೆಲ್ಲ. ಆಗ ಹೇಳೋರು ನಮ್ಮ ಅಪ್ಪಾಜಿ, ಅದು ಹಸುಗಳು ಎಲ್ಲೆಲ್ಲೋ ಓಡಾಡಿರುತ್ತಲ್ವ, ಕಾಲಲ್ಲಿ ಏನಾದರೂ ಹುಳಗಳಿದ್ದರೆ ಆ ಥರ ಕಿಚ್ಚು ಹಾಯಿಸಿದಾಗ ಅದೆಲ್ಲ ಸತ್ತೋಗುತ್ತೆ, ಮೈ ಮೇಲೆಲ್ಲ ಹುಳಗಳಿರುತ್ತಲ್ಲ ಅದೆಲ್ಲ ಸತ್ತೋಗುತ್ತೆ, ಹಾಗಾಗಿ ಈ ಥರ ಮಾಡ್ತಾರೆ ಅಂತ ಹೇಳೋರು. ರೀಸನ್ ಏನೇ ಇರಬಹುದು, ಆದರೆ ಅದನ್ನು ನೋಡಬೇಕು ಅಂತ ತುಂಬ ಆಸೆ. ಅಲ್ಲಿ ನಾವು ಹೋಗ್ತಾನೆ ದಾರಿನಲ್ಲೇ ಹಸುಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಸಿಂಗಾರ ಮಾಡಿದರು, ಎಲ್ಲ ನೀಟಾಗಿ ಸ್ನಾನ ಮಾಡಿಸಿ ಹಸುಗಳೆಲ್ಲ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ವು. ಸೊ ಎಲ್ಲರೂ ಹೋಗಿದ್ವಲ್ಲ, ಮೊದಲು ತೋಟದ ಮನೆಗೆ ಹೋಗಿ ಎಳ್ನೀರು ಗಿಳ್ಳೀರೆಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಸಂಜೆ ಆರು ಗಂಟೆ ಅಷ್ಟು ಅಷ್ಟೊತ್ತಿಗೆ ದೇವಸ್ಥಾನ ಇದೆ, ಅಲ್ಲೊಂದು ಗುಡಿ ಇದೆ, ಪುಟಾಣಿ ಗುಡಿ. ಅಲ್ಲಿ ಎಲ್ಲರೂ ಹಸುಗಳನ್ನ, ಆ ಊರಲ್ಲಿರೋರೆಲ್ಲ ಹಸುಗಳನ್ನ ತಮ್ಮ ತಮ್ಮ ಹಸುಗಳನ್ನ ಕರ್ಕೊಂಡು ಬಂದು ಸಿಂಗಾರ ಮಾಡ್ತಿರ್ತಾರೆ. ಅದನ್ನು ಕರ್ಕೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ಅದಾದಮೇಲೆ ಕಿಚ್ಚಾಯಿಸೋದು. ನಮ್ಮ ಅನಿರುದ್ಧ ಪುಟಾಣಿಗೆ ಹಸು ಅಂದರೆ ತುಂಬ ಇಷ್ಟ. ಅಂಬ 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 ಅಂತ ಕಿರ್ಚ್ತಾನೆ. ಅಂಬಾಗೆ ಬಲೂನ್ ಬೇರೆ ಕಟ್ಕೊಂಡು ಬಂದಿರೋದು ಅವ್ನಿಗಿನ್ನೂ ಖುಷಿ. ಇವಾಗ ಅಂಬದಿಂದ ಗಮನ ಬಲೂನ್ ಕಡೆಗೆ ಹೊಟ್ಟೋಯ್ತು, ಬಲೂನ್ ಬೇಕು ಅಂತ ಅಲ್ಲೇ ಹಠ ಶುರು ಮಾಡಿಬಿಟ್ಟ. ಹಸುಗಳಂತೂ ನೋಡಿ ಎಷ್ಟು ಚೆನ್ನಾಗಿದೆ, ಶುಭ್ರವಾಗಿ ಸ್ನಾನ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಹತ್ತಿರ ಹೋಗಿ ಅದ್ರದ್ದು ವೀಡಿಯೋ ಎಲ್ಲ ತೆಕ್ಕೊಳ್ಳೋಕ್ಕಾಗಲಿಲ್ಲ. ನಾವು ಒಂದು ದಿಬ್ಬ ಇತ್ತು, ಅದ್ರ ಮೇಲೆ ನಿಂತಿದ್ವಿ. ಹಸುಗಳೆಲ್ಲ ಕೆಳಗೆ ಪುಟಾಣಿ ಗುಡಿ ಇದೆ ನೋಡಿ, ಅಲ್ಲಿ ಇದ್ದು ಅಲ್ಲಿ ಹತ್ತಿರ ಹೋಗಿ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಆದರೂ ದೂರದಿಂದ ನೋಡೋಕ್ಕೆ ಬಹಳನೇ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಆಚರಣೆಗಳು, ನಮ್ಮ ದೇಶದ ಸಂಸ್ಕೃತಿ ಎಲ್ಲ ಪ್ರತಿ ವರ್ಷವೂ ಹೇಳ್ತೀನಿ, ಪ್ರತಿ ಸಲ ಹಬ್ಬ ಬಂದಾಗಲೂ ಹೇಳ್ತೀನಿ. ಪ್ರತಿಯೊಂದು ಎಷ್ಟು ಬ್ಯೂಟಿಫುಲ್, ಎಲ್ಲದನ್ನು ಎಷ್ಟೊಂದು ಗೌರವಿಸ್ತೀವಿ. ಒಂದು ಪುಟ್ಟ ಇರುವೆಯಿಂದ ಹಿಡಿದು ದೊಡ್ಡ ದೊಡ್ಡ ಆನೆವರೆಗೂ ಎಲ್ಲದನ್ನು ಪೂಜಿಸ್ತೀವಿ ನಾವು. ಎಲ್ಲದರಲ್ಲೂ ದೇವ್ರನ್ನ ಕಾಣ್ತೀವಿ, ಎಲ್ಲದನ್ನು ಪೂಜನೀಯವಾಗಿ ನೋಡ್ತೀವಿ, ಎಲ್ಲದಕ್ಕೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಹಾಗಾಗಿ ನನಗೆ ನಮ್ಮ ಸಂಸ್ಕೃತಿ ಅಂದರೆ ಬಹಳನೇ ಇಷ್ಟ ಇದೆ, ಬಹಳನೇ ಹೆಮ್ಮೆ ಕೂಡ ಇದೆ. ಅಲ್ಲಿ ಪೂಜೆ ಎಲ್ಲ ಮುಗೀತು, ನಾವು ಈ ಕಡೆ ಬಂದ್ಬಿಟ್ವಿ. ಹಸುಗಳನ್ನೆಲ್ಲ ಕರ್ಕೊಂಬರೋ ಅಷ್ಟರಲ್ಲಿ ಇಲ್ಲಿ ಬಂದು ಅಲ್ಲಿ ಜಾಗ ಹಿಡ್ಕೊಂಡು ನಿಂತ್ಕೋಬೇಕು, ತುಂಬ ಜನ ನಿಂತ್ಬಿಟ್ಟಿರ್ತಾರೆ. ನಾನು ಬೇರೆ ವೀಡಿಯೋ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಬಂದು ಒಂದು ಕಾರ್ನರಲ್ಲಿ ನಿಂತ್ಬಿಟ್ಟಿದ್ದೆ. ಸೊ ನೋಡಿ, ಇಲ್ಲಿ ಹಸುಗಳನ್ನ ಒಂದೊಂದಾಗೆ ಹಾರಿಸ್ಕೊಂಡು ಬರ್ತಾರೆ. ಕೆಲವು ಹಸುಗಳು ಚೆನ್ನಾಗಿ ಕಿಚ್ಚನ್ನ ಹಾಯ್ಕೊಂಡು ಬರ್ತಾಯಿದ್ವು, ಕೆಲವಂತೂ ಹೆದರ್ಕೊಂಡು ಸೈಡಲ್ಲೆಲ್ಲ ಹೋಗ್ಬಿಡ್ತಾಯಿದ್ವು, ಕೆಲವು ಬರೋದಕ್ಕೆ ರೆಡಿ ಇರ್ತಾ ಇರಲಿಲ್ಲ. ನೋಡೋಕ್ಕಂತೂ ತುಂಬಾ ಮಜವಾಗಿತ್ತು. ಸಮನ್ವಿ ಅಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಪಟ್ಬಿಟ್ಲು. ಅವಳಿಗೂ ಅಷ್ಟೇ ಮೊದಲಿಂದನೂ ಹಸು ಅಂದರೆ ತುಂಬ ಇಷ್ಟ. ಗುಂಡಣ್ಣನೂ ಅಷ್ಟೇ ಅಂಬ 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 ಅಂತ ಕಿರ್ಚ್ತಾ ಇದ್ದ. ನಾ ಹೇಳ್ತಿದ್ದೆ ಸಮನ್ವಿನೇ ವಾಸಿ ಪರವಾಗಿಲ್ಲ, ಚಿಕ್ಕ ವಯಸ್ಸಿಗೆ ಇದನ್ನೆಲ್ಲ ನೋಡಿದಾಳೆ, ನಾನು ಚಿಕ್ಕ ವಯಸ್ಸಿಂದ ನೋಡೋಕ್ಕಾಗಲಿಲ್ಲ, ನನ್ನ ಮಗಳಾದರೂ ಇವಾಗಲೇ ನೋಡಿದ್ಲಲ್ಲ ಅಂತ ಒಂದು ಖುಷಿ ಇದೆ ನನಗೆ. ಹಳ್ಳಿಗಳಿಗೆ ಬಂದುಬಿಟ್ರೆ ಹಬ್ಬದ ಆಚರಣೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಪ್ರತಿಯೊಂದೂ ಎಷ್ಟು ಚೆನ್ನಾಗಿರುತ್ತೆ. ಮೇ ಬಿ ನಾವು ಮಾಡಲ್ವಲ್ಲ, ಹೊಸದಲ್ವ, ಅದಕ್ಕೆ ಚೆನ್ನಾಗಿ ಅನ್ಸುತ್ತೋ ಅಥವಾ ನಿಜವಾಗ್ಲೂ ಚೆನ್ನಾಗಿರುತ್ತೋ ಗೊತ್ತಿಲ್ಲ. ಆದರೆ ನನಗೆ ಹಳ್ಳಿಯ ಆಚರಣೆಗಳೆಲ್ಲ ಬಹಳನೇ ಇಷ್ಟ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ. ನನಗೆ ಯಾವಾಗಲೂ ಅನಿಸುತ್ತೆ, ಯಾಕೆ ನಾನು ಯಾವುದಾದ್ರೂ ಒಂದು ಹಳ್ಳಿಯಲ್ಲೋ ಅಥವಾ ಯಾವುದಾದ್ರೂ ಊರಲ್ಲೋ ಯಾಕೆ ಹುಟ್ಟಿರಬಾರ್ದಿತ್ತು, ಇದನ್ನೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರೋದು, ಹಳ್ಳಿಯಲ್ಲಿದ್ದಿದ್ರೆ ಹಳ್ಳಿ ಹುಡುಗಿಯಾಗಿ ಇದನ್ನೆಲ್ಲ ಬೆಳೆದು ಎಲ್ಲ ಚಿಕ್ಕ ವಯಸ್ಸಿಂದನೇ ನೋಡ್ಬೋದಿತ್ತಲ್ಲ ಅಂತ ತುಂಬ ಸಲ ಅನಿಸುತ್ತೆ. ಕಿಚ್ಚು ಹಾಯಿಸಿದ್ದು ನೋಡಿದೆಲ್ಲ ಆದಮೇಲೆ ಊರಿನ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ಬಂದು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಬಂದ್ವಿ. ಚಿಕ್ಕ ಚಿಕ್ಕ ಗುಡಿಗಳು ತುಂಬಾ ಚೆನ್ನಾಗಿರುತ್ತೆ ದೇವರು. ಸೊ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ವಾಪಸ್ ಮನೆಗೆ ಹೋಗೋ ಅಷ್ಟರಲ್ಲಿ ಎಲ್ಲ ಚಿಕ್ಕ ಚಿಕ್ಕ ರೋಡ್ಗಳಿರುತ್ತಲ್ಲಿ, ಅಲ್ಲಿ ರೋಡ್ಗೆ ಒಂದೊಂದು ಕಡೆ ಈ ಥರ ಗರಿಗಳನ್ನ ಹಾಕಿ ಬೆಂಕಿ ಮಾಡಿ ಅವ್ರವ್ರ ಮನೆ ಅವ್ರವ್ರ ರೋಡ್ಗಳಿರೋ ಹಸುಗಳನ್ನೆಲ್ಲ ಕರ್ಕೊಂಡು ಬಂದು ಕಿಚ್ಚು ಹಾಯಿಸ್ತಿದ್ರು. ಎಲ್ಲ ಕಡೆನೂ ಚೆನ್ನಾಗಿತ್ತು, ಎಲ್ಲ ಕಡೆ ಹಬ್ಬದ ವಾತಾವರಣ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಹೊಸದಾಗಿ ಏನಾದರೂ ನೋಡಿದಾಗ ಅದೆಷ್ಟು ಖುಷಿ ಆಗುತ್ತೆ, ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ, ಎಲ್ಲದರಲ್ಲೂ ಎಷ್ಟು ಚೆಂದ ಇರುತ್ತೆ ಆಚರಣೆಗಳು ಅಂತ ಅನಿಸುತ್ತೆ. ಸೊ ನಾನು ಅದೇ ಅಂದ್ಕೊಳ್ತಿದ್ದೆ, ಪ್ರತಿ ವರ್ಷವೂ ಈ ಥರ ಬೇರೆ ಬೇರೆ ಜಾಗಕ್ಕೆ ಹೋಗಿ ಅಲ್ಲಲ್ಲೆಲ್ಲ ಹೇಗೆಲ್ಲ ಆಚರಿಸ್ತಾರೆ ಅಂತ ನೋಡಬೇಕು, ಚೆನ್ನಾಗಿರತ್ತೆ ಅಂತ ಹೇಳಿ. ಪ್ರತಿ ವರ್ಷವೂ ಮನೇಲಿ ಅದೇ ಥರನೇ ಹಬ್ಬ ಮಾಡೋಕ್ಕಿಂತ ಈ ಥರ ಒಂದೊಂದು ಜಾಗಕ್ಕೆ ಹೋಗಿ ಅಲ್ಲಲ್ಲಿ ಹೇಗೆ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋದು ಚೆನ್ನಾಗಿರುತ್ತೆ. ದೇವಸ್ಥಾನದಿಂದ ಬಂದು ಮನೇಲಿ ಊಟ ಎಲ್ಲ ಮಾಡಿ ಇಲ್ಲಿ ಚಳಿ ಕಾಯಿಸ್ತಾ ಕೂತಿದ್ದೀವಿ. ಸಿಕ್ಕಾಪಟ್ಟೆ ಚಳಿ, ಪೂರ್ತಿ ತೋಟ ಮಧ್ಯದಲ್ಲಿ ತೋಟದ ಮನೆ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಅನಿಸುತ್ತೆ. ಹಾಗಾಗಿ ಚಳಿ ಕಾಯ್ಸೋಕ್ಕೆ ಅಂತ ಹೇಳಿ ಬೆಂಕಿ ಹಾಕಿದ್ದಾರೆ, ಚೆನ್ನಾಗಿರುತ್ತೆ. ಬೆಂಕಿ ಸುತ್ತ ಕೂತ್ಕೊಂಡು ಹಾಡು, ನಮ್ಗೆ ಇಷ್ಟವಾಗಿರೋ ಹಾಡು ಹಾಕ್ಕೊಂಡು ಮಕ್ಕಳಂತೂ ಫುಲ್ ಕುಣಿತಾ ಇದ್ರು.
ಚ ಬೆಂಕಿ ಚಳಿ ಕಾಯಿಸ್ಕೊಂಡು ಆರಾಮಾಗಿ ಮಕ್ಕಳ ಜೊತೆ ಆಟ ಆಡ್ಕೊಂಡು ಅವ್ರುಗಳಿಗಂತೂ ಊಟ ಮಾಡಿಸೋದು ತುಂಬಾ ಸುಲಭ ಇಲ್ಲಿ. ಒಟ್ಟಿನಲ್ಲಿ ಈ ವರ್ಷದ ಸಂಕ್ರಾಂತಿ ಹಬ್ಬ ತುಂಬಾ ಚೆನ್ನಾಗಿತ್ತು, ತುಂಬ ಹೊಸದನ್ನಿಸ್ತು, ತುಂಬ ಖುಷಿ ಆಯಿತು, ಮಕ್ಳುಗಳಿಗೂ ತುಂಬಾ ಇಷ್ಟ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗೆ ಅನಿಸ್ತು ಅಂತ ತಪ್ಪದಂಗೆ ಕಮೆಂಟ್ಸಲ್ಲಿ ತಿಳಿಸಿ, ಮತ್ತು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. Thank you so much video ಕಡೆಯ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ. Until then take care, tata, bye.